ಇಸ್ಕಾನ್ನ ಸಂಸ್ಥಾಪಕಾಚಾರ್ಯರು ಭಕ್ತಿ ವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು. ಅವರ ಮೊದಲನೇ ಹೆಸರು ಅಭಯ ಚರಣಾರವಿಂದ, ಅಂದ್ರೆ ಭಯವನ್ನೇ ಕಾಣದಂತವರು, ಅಭಯರು. ಇಸ್ಕಾನ್ ಸಂಸ್ಥೆಯಲ್ಲಿ ಏನಿದೆ ಅಸ್ತ್ರ? ಏನು ಅಸ್ತ್ರ ಗೊತ್ತಾ ನಮ್ಮದು? ಸಂಘ. ನಮ್ಮ ಅಸ್ತ್ರ ಶಸ್ತ್ರಗಳು ಮೃದಂಗ, ಕರತಾಳ, ಬಾಂಬ್ ಗನ್ನು ಅಲ್ಲ. ಭಾರತ ಭೂಮಿಲೆ ಜನ್ಮ ಹೊಯ್ಲೆ ಯಾರ್, ಜನ್ಮ ಸಾರ್ಥಕ ಕರಿ ಕರ ಪರ ಉಪಕಾರ ಅಂತ. ನಮಸ್ಕಾರ, ಹರೇ ಕೃಷ್ಣ. ವೇದಿಕೆಯ ಮೇಲಿರುವಂತಹ ಎಲ್ಲ ಪೂಜ್ಯರು ಮತ್ತು ಗಣ್ಯರಿಗೂ ನಮಸ್ಕಾರವನ್ನು ಸಲ್ಲಿಸ್ತಾ, ಇಲ್ಲಿ ನೆರೆದಿರುವಂಥ ಎಲ್ಲ ಹಿಂದೂ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಏನಕ್ಕೆ ಅಂದರೆ, ನನಗೆ ಇಲ್ಲಿ ಕೂತಿರುವಾಗ ಅಲ್ಲಿ ಬಾಂಗ್ಲಾದೇಶದಲ್ಲಿ ಇರುವಂಥ ಒಂದು ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ, ಈಗಾಗಲೇ ಇನ್ನೊಬ್ರು ಸ್ವಾಮೀಜಿ ಹೇಳಿದ್ರು ಹೇಗೆ ಅದು ಮೂಲಕ್ಕೆ ಬೆಂಕಿ ಬಿದ್ದಾಗ ಮೇಲಕ್ಕೆ ಬರ್ತಾ ಇದೆ ಅಂತ. ಆತ ಪರಿಸ್ಥಿತಿ ಬರಬಾರ್ದು ಅನ್ನೋಂಥ ಒಂದು ವಿಚಾರ ಮಾಡಿದಾಗ, ಈ ಸಭೆ ಇಲ್ಲಿ ಇರುವಂತಹ ಹಿಂದೂಗಳನ್ನು ನೋಡಿದಾಗ ನನಗೆ ಅದೊಂದು ಆ ಒಂದು ಸುರಕ್ಷತೆಯ ಆಶ್ವಾಸನೆ ಸಿಗ್ತಾ ಇದೆ. ಹಾಗೂ ಇದನ್ನು ನೋಡಿದಾಗ ಇಲ್ಲಿ ಹಿಂದೂಗಳು ನಮ್ಮ ಬಂಧು, ನಾವೆಲ್ಲ ಒಂದು ಇದ್ದೀವಿ ಅಂತ ನೋಡಿದಾಗ, ಅಲ್ಲಿ ಯಾರೋ ಒಂದು ಭಕ್ತ ಒಂದು ಸಂಸ್ಥೆಯ ಹರೇ ಕೃಷ್ಣ ಮಹಾಮಂತ್ರವನ್ನು ನಂಬಿಕೊಂಡು ಕೃಷ್ಣನ ಮಾಮ ಕೃಷ್ಣನ ಪ್ರಸಾದ ಹಂಚುವಂಥ ಒಂದು ಭಕ್ತನಿಗೆ ಒಬ್ಬನಿಗೆ ತೊಂದರೆ ಆದಾಗ ಅವರಿಂದ ಎಷ್ಟೊಂದು ಜನ ಫಲ ಪಡ್ಕೊಂಡಿರೋರೇ ಅವರಿಗೆ ತೊಂದರೆ ಕೊಡ್ತಿರುವಾಗ, ಇಲ್ಲಿ ಎಲ್ಲರೂ ನಮ್ಮ ಬಂಧು, ನಮ್ಮ ಸೋದರ, ನಮ್ಮ ಸಹೋದರ ಅಂದ್ಕೊಂಡು ಎಲ್ಲರೂ ನಾವೆಲ್ಲ ಸೇರಿ ಇಲ್ಲಿ ಸಹಾಯವಾಗಿ ಅವರಿಗೆ ಒಂದು ಒತ್ತಾಗಿ ನಾವು ನಿಂತಿದ್ದೀವಲ್ಲ, ಅದನ್ನು ನೋಡಿ ನನಗೆ ಬಹಳ ಹೃದ್ ಹೃದಯ ತುಂಬಿ ಬರ್ತಾ ಇದೆ. ಇಸ್ಕಾನ್ ಸಂಸ್ಥೆ ಏನಿದೆಯಲ್ಲ, ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ, ಇದನ್ನ ಹರೇ ಕೃಷ್ಣ ಆಂದೋಲನ ಅಂತ ಕೂಡ ಕರೀತಾರೆ. ಇದು ಶುರುವಾಗಿದ್ದೇ ಅದೇ ಬಂಗಾಳ ದೇಶದಲ್ಲಿ. ಶ್ರೀ ಕೃಷ್ಣನೇ ಕಲಿಯುಗದಲ್ಲಿ ಭಕ್ತನ ರೂಪದಲ್ಲಾಗಿ ಬಂದಿದ್ದು ಚೈತನ್ಯ ಮಹಾಪ್ರಭುಗಳಾಗಿ, ಅದು ಅದೇ ಬಂಗಾಳ ದೇಶದಲ್ಲಿ. ಚೈತನ್ಯ ಮಹಾಪ್ರಭುಗಳು ಒಂದು ಮಾತು ಹೇಳಿದ್ರು, ಭಾರತ ಭೂಮಿಲೆ ಜನ್ಮ ಹೊಯ್ಲೆ ಯಾರ್, ಜನ್ಮ ಸಾರ್ಥಕ ಕರಿ ಕರ ಪರ ಉಪಕಾರ ಅಂತ. ಅವರು ಭಾರತ ಭೂಮಿಯ ಬಗ್ಗೆ ಮಹತ್ವವನ್ನು ಹೇಳಿದ್ದು, ಭಾರತ ಭೂಮಿಯಲ್ಲಿ ಯಾರು ಜನ್ಮ ತಗೊಂಡಿದ್ದಾರೋ, ಜನ್ಮ ತಾಳಿದ್ದಾರೋ ಅವರ ಒಂದು ಕರ್ತವ್ಯ ಏನು? ಜನ್ಮ ಸಾರ್ಥಕರಿ, ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸಿಕೊಂಡು ಕರ ಪರ ಉಪಕಾರ, ಪರರಿಗೆ ಉಪಕಾರ ಮಾಡಬೇಕು ಅಂತ. ಈ ಅಂತ ಈ ಒಂದು ಮನೋನ್ನತ ಒಂದು ಉದ್ದೇಶ ಇಟ್ಕೊಂಡು ಜನಿಸಿದ್ದು ಈ ಹರೇ ಕೃಷ್ಣ ಆಂದೋಲನ. ಚೈತನ್ಯ ಮಹಾಪ್ರಭುಗಳು ಕೃಷ್ಣನ ಅವತಾರ ಅಂತ ಹೇಳಿದ್ರೆ ಏನಕ್ಕೆ ಅಂದ್ರೆ, ಅವರು ಭಗವಂತನ ಅವತಾರ ಅಂದ್ರೆ ಅಸ್ತ್ರ ಶಸ್ತ್ರಗಳಿಂದ ಬರ್ತಾರಲ್ಲ ಭಗವಂತ. ಚೈತನ್ಯ ಮಹಾಪ್ರಭುಗಳ ಅಸ್ತ್ರ ಏನು ಅಂದ್ರೆ, ಕಲಿಯುಗದಲ್ಲಿ ಸಂಘೋ ಶಕ್ತಿ ಕಲಿಯುಗೆ, ಸಂಘ ಎಲ್ಲರೂ ಒಟ್ಟುಗೂಡೋದೇ ಒಂದು ಶಕ್ತಿ. ಆ ಸಂಘ ಒಟ್ಟುಗೂಡಿ ಭಗವಂತನ ನಾಮವನ್ನು ಮೂಲವಾಗಿ ಇಟ್ಕೊಂಡು ಒಟ್ಟಿಗೆ ನಡೆಸ್ ಒಗ್ಗಟ್ಟಿನಲ್ಲಿ ನಡೆಯುವಂಥದ್ದು ಸಂಕೀರ್ತನೆ. ಈ ಸಂಕೀರ್ತನೆ ಯಜ್ಞವನ್ನು ಸಾಧಿಸಿದ್ದು ಚೈತನ್ಯ ಮಹಾಪ್ರಭುಗಳು. ಅವರ ಉದ್ದೇಶದಲ್ಲಿ ಪರ ಉಪಕಾರ ಮಾಡಬೇಕು ಅಂತ ಅದೇ ಬಂಗಾಳ ದೇಶದಲ್ಲಿ ಕೋಲ್ಕತ್ತಾ ದೇ ಕೋಲ್ಕತ್ತಾ ನಗರದಲ್ಲಿ ಜನಿಸಿದ್ದು ಇಸ್ಕಾನ್ನ ಸಂಸ್ಥಾಪಕಾಚಾರ್ಯರು ಭಕ್ತಿ ವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು. ಅವರ ಮೊದಲನೇ ಹೆಸರು ಅಭಯ ಚರಣಾರವಿಂದ, ಅಂದ್ರೆ ಭಯವನ್ನೇ ಕಾಣದಂತವರು, ಅಭಯರು. ಅವರು ಎಂಥ ಒಂದು ದೇಶಗಳಲ್ಲೂ ಹೋಗಿ ಭಗವಂತನ ಭಕ್ತಿಯನ್ನು ಎಂಥ ಒಂದು ವಿಕಟ ಪರಿಸ್ಥಿತಿಗಳಲ್ಲೂ ಹೋಗಿ ಕೊಟ್ಟಿದ್ದ ಮಹಾನ್ ಸಂತರು. ರಷ್ಯಾ ದೇಶಕ್ಕೆ ಹೋದ್ರು, ಅಲ್ಲಿ ಭಗವದ್ಗೀತೆಗೆ ಆದ್ಯತೆ ಇಲ್ಲ. ಅವರು ರಷ್ಯಾಗೆ ಹೋದಾಗ ಅವರಿಗೆ ಒಂದು ಭಗವದ್ಗೀತೆ ಒಂದು ಪುಸ್ತಕ ತಗೊಂಡು ಹೋಗಕ್ಕೆ ಕಸ್ಟಮ್ಸ್ ಅವ್ರು ಬಿಡ್ಲಿಲ್ಲ. ಸ್ವಾಮೀಜಿಗಳು ಒಬ್ಬರೇ ತಮ್ಮ ಶಿಷ್ಯರ ಜೊತೆ ಹೋದರು. ಅಲ್ಲಿ ಹೋಗಿ ಬರೀ ಮೂರು ದಿನ ಇದ್ರು. ಏನು ನೆಪ ಹೇಳ್ಕೊಂಡು ಹೋಗಿದ್ದು ಅಂದ್ರೆ, ಅಲ್ಲಿ ಒಬ್ಬರು ಪ್ರೊಫೆಸರ್ ಇದ್ದಾರೆ, ಭಾರತೀಯ ಸಂಸ್ಕೃತಿಯ ಬಗ್ಗೆ ರಿಸರ್ಚ್ ಮಾಡುವಂತ ಪ್ರೊಫೆಸರ್, ಅವ್ರ ಜೊತೆ ಮಾತುಕತೆ ಮಾಡೋದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗಿ ಹೋದವರು ಒಬ್ಬ ಭಾರತದ ರಾಯಭಾರಿ ಅಂಬಾಸಡರ್ನ ಮಗ ಒಬ್ರು ರಷ್ಯನ್ ಸ್ನೇಹಿತನ ಕರ್ಕೊಂಡ್ ಬರ್ತಾರೆ ಅವರಿಗೆ ಹೋಟೆಲ್ ರೂಮಿನಲ್ಲಿ. ಮೂರೇ ದಿನ ಆ ರಷ್ಯನ್ ಹುಡುಗನಿಗೆ ಅವರು ಖುದ್ದಾಗಿ ಕೂತು ಭಗವದ್ಗೀತೆ ಉಪದೇಶ ಮಾಡಿದ್ದು. ಮೂರೇ ದಿನದಲ್ಲಿ ಆ ಹುಡುಗ ದೀಕ್ಷೆ ಪಡಿತಾನೆ, ಅನಂತ ಶಾಂತಿ ದಾಸ ಅಂತ ನಾಮಕರಣಗೊಳ್ತಾನೆ. ಅವನಿಂದ ರಷ್ಯಾ ದೇಶದಲ್ಲಿ ಪೂರ್ತಿ ಭಗವದ್ಗೀತೆ ಹಿಂದೂ ದೇಶದಲ್ಲಿ ಹಿಂದೂ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇರಾನ್ ಅಂತ ದೇಶದಲ್ಲಿ ಭಗವದ್ಗೀತೆಯನ್ನು ತಗೊಂಡು ಹೋಗಿ ಅಲ್ಲಿ ಪ್ರಚಾರ ಮಾಡಿ ಅಲ್ಲೂ ಕೂಡ ನಮ್ಮ ಹಿಂದೂ ಧರ್ಮವನ್ನು ಸ್ಥಾಪಿಸಿದ್ರು. ನೈನ್ಟೀನ್ ಸೆವೆಂಟಿ ಒನ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ನಮಗೆ ಗೊತ್ತು ಎಂತ ಪರಿಸ್ಥಿತಿ ಇತ್ತು, ಹೇಗೆ ಬಾಂಗ್ಲಾದೇಶ ಹುಟ್ಟುಕೊಂತು ಅಂತ. ಚೈತನ್ಯ ಮಹಾಪ್ರಭುಗಳ ಊರು ಮಾಯಾಪುರ, ನವದ್ವೀಪ, ಅಲ್ಲಿಂದ ಕೆಲವೇ ಕಿಲೋಮೀಟರ್ಗೆ ಆ ಕಡೆ ಇರೋದೇ ಈಸ್ಟ್ ಬೆಂಗಾಲ್, ಪೂರ್ವ ಬಂಗಾಳ, ಇವ ಇಂದಿನ ಬಾಂಗ್ಲಾದೇಶ. ಆಗ ಯುದ್ಧದಿಂದ ಸಂತ್ರಸ್ತರಾಗಿರುವಂತ ಎಷ್ಟೊಂದು ಜನ ಈ ಕಡೆಗೆ ಗಡಿನಾಡನ್ನು ದಾಟ್ಕೊಂಡು ಈ ಕಡೆ ಬಂದಾಗ ಸಹಾಯ ಮಾಡಿದ್ದು ನವದ್ವೀಪ ಮಾಯಾಪುರದಲ್ಲಿ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ world headquarters, ISKCON world headquarters ಮಾಯಾಪುರದಲ್ಲಿ ಶ್ರೀಲ ಪ್ರಭುಪಾದರು ಪ್ರತಿಯೊಬ್ಬರಿಗೂ ಅನ್ನದಾನ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ರು. ಆಗ ಶ್ರೀಲ ಪ್ರಭುಪಾದರು ಮಾಯಾಪುರದಲ್ಲಿ ದೇವಸ್ಥಾನ ವರ್ಲ್ಡ್ ಹೆಡ್ ಕ್ವಾರ್ಟರ್ ಸ್ಥಾಪಿಸಿದ ನಂತರ ಒಂದಿನ ಅವರು ಕೋಣೆಯಲ್ಲಿ ಕೂತಿದ್ದಾಗ ಅವ್ರಿಗೊಂದು ಕೂಗು ಕೇಳಿಸ್ತು, ಮಕ್ಕಳು ಅಳ್ತಾ ಇರೋದು ಕೇಳಿಸ್ತು. ಅದನ್ನ ಕೇಳಿಸ್ಕೊಂಡು ಕಿಟಕಿಯಿಂದ ಆಚೆ ಹೋಗಿ ನೋಡಿದ್ರೆ ಚಿಕ್ಕ ಮಕ್ಕಳು ನಾಯಿಗಳ ಜೊತೆ ಬಿಸಾಡಿರುವಂತ ಊಟಕ್ಕೋಸ್ಕರ ಜಗಳ ಆಡ್ತಾ ಇದ್ರು. ಅದನ್ನ ನೋಡಿ ಅವ್ರಿಗೆ ಎಷ್ಟು ಹೃದಯ ದ್ರಾವಿಸ್ತು ಅಂದ್ರೆ, ಅವರು ನಮ್ಮ ದೇವಸ್ಥಾನ ಇರುವಂತ ಒಂದು ಹತ್ತು ಮೈಲಿ ರೇಡಿಯಸ್ ಅಲ್ಲಿ ಯಾವರೇ ಹಸಿವಿನಿಂದ ನೀಗಬಾರದು ಅಂತ ಹೇಳಿ ಅನ್ನದಾನ ಶುರು ಮಾಡಿದ್ರು. ಅದರಿಂದ ಇವತ್ತು ಅಕ್ಷಯ ಪಾತ್ರೆ ನಡೀತಾ ಇದೆ. ಇದೇ ರೀತಿ ಜಗತ್ತಿನಾದ್ಯಂತ ನಾವು ಮಾಡುವಂಥದ್ದು ಎರಡೇ ಮೂರೇ ಕೆಲಸ. ಇಸ್ಕಾನ್ ಅಂತ ಇಸ್ಕಾನ್ನ ಇವತ್ತು ಬಾಂಗ್ಲಾದೇಶದಲ್ಲಿ ಒಂದು ಆತಂಕ ತೀವ್ರವಾದಿ ಸಂಸ್ಥೆ ಅಂತ ಹೇಳ್ತಿದ್ದಾರೆ. ಎಂಥ ವಿಪರ್ಯಾಸ! ಇಸ್ಕಾನ್ ಸಂಸ್ಥೆಯಲ್ಲಿ ಏನಿದೆ ಅಸ್ತ್ರ? ಏನು ಅಸ್ತ್ರ ಗೊತ್ತಾ ನಮ್ಮದು? ಸಂಘ. ನಮ್ಮ ಅಸ್ತ್ರ ಶಸ್ತ್ರಗಳು ಮೃದಂಗ, ಕರತಾಳ, ಬಾಂಬ್ ಗನ್ನು ಅಲ್ಲ, ಮೃದಂಗ, ಕರತಾಳ.
ನಾವು ಹೇಳೋದು ಸಂಕೀರ್ತನೆ, ನಾವು ಎಲ್ಲರಿಗೂ ಕೊಡೋದು ಪ್ರಸಾದ. ಪ್ರಸಾದ ಕೊಟ್ಟಿದ್ದಕ್ಕೆ, ಅನ್ನ ಕೊಟ್ಟಿದ್ದಕ್ಕೆ ನಮ್ಮನ್ನ ಆತಂಕವಾದಿಗಳು, ತೀವ್ರವಾದಿಗಳು ಅಂತ ಹೇಳ್ತಾ ಇದ್ದಾರೆ. ಭಗವಂತನ ನಾಮಸ್ಮರಣೆ ಮಾಡಿ ಅಂತ ಹೇಳಿದ್ದಕ್ಕೆ ನಮಗೆ ತೀವ್ರವಾದಿಗಳು ಅಂತ ಹೇಳ್ತಿದ್ದಾರೆ. ಅಂತಹ ಒಂದು ಪರಿಸ್ಥಿತಿ ಇರುವಾಗ ಈ ಈ ವೇದಿಕೆಯಲ್ಲಿ ನನಗೆ ಇಚ್ಛ ಗೊತ್ತಾಗಿದ್ದು ಏನಂದ್ರೆ, ಇದೇ ಪರಿಸ್ಥಿತಿ ಇಲ್ಲೂ ಕೂಡ ನಾವು ಈ ಸಂಘ ಒಟ್ಟಿಗೆ ಸಂಘದಲ್ಲಿ ನಾವು ಬದುಕಿ ನಾವು ನಮ್ಮ ಪ್ರಚಾರವನ್ನು ಮಾಡಿ ನಾವೆಲ್ಲ ಒಗ್ಗಟ್ಟಿನಿಂದ ನಿಲ್ಲಿಲ್ಲ ಅಂದ್ರೆ ಈ ಮೂಲಕ್ಕೆ ಬಿದ್ದಿರುವಂತದ್ದು ಮೇಲಕ್ಕೆ ಬರೋದ್ರಲ್ಲಿ ಏನೂ ಆಶ್ಚರ್ಯವಿಲ್ಲ. ಆದ್ರಿಂದ ನನಗೆ ಒಬ್ಬ ಸಂತರು, ಒಂದು ಸಂಸ್ಥೆ, ನಾವು ಈಗಾಗಲೇ ಸ್ವಾಮೀಜಿ ಹೇಳಿದಾಗೆ ಯೋ ಎಲ್ಲೋ ಅಲ್ಲಿ ಒಂದು ಸಂಸ್ಥೆಯಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ಭಕ್ತರಿಗೆ ಏನೋ ಆಯಿತು, ಕೆಲವರಿಗೆ ಏನೋ ಆಯಿತು, ನಮಗೇನಂತೆ ಇಲ್ಲೆಲ್ಲ ಚೆನ್ನಾಗಿದೆ ಅಂತ ಅನ್ಕೊಂಡ್ರೆ ಇದು ಇಲ್ಲಿಗೂ ಬರುತ್ತೆ. ಆದ್ರಿಂದ ನಾವು ಎಚ್ಚೆತ್ತುಕೊಂಡು ಈಗಲೇ ಎಲ್ಲರೂ ಒಗ್ಗಟ್ಟಾಗಿ ಈ ಮೂಲಕ ಹಿಂದೂ ಹಿತರಕ್ಷಣಾ ವೇದಿಕೆಯ ಒಂದು ನೇತೃತ್ವದಲ್ಲಿ ನಮ್ಮ ಸರ್ಕಾರಕ್ಕೂ, ಭಾರತ ಸರ್ಕಾರಕ್ಕೂ, ಬಾಂಗ್ಲಾದೇಶ ಸರ್ಕಾರಕ್ಕೂ ನಾವು ಇದೊಂದೇ ಅಪೀಲ್ ಮಾಡ್ತಿರೋಂಥದ್ದು. ನಾವು ತೀವ್ರವಾದಿ ಸಂಸ್ಥೆ ಅಲ್ಲ, ಶಾಂತಿ ಪ್ರಿಯ ಸಂಸ್ಥೆ, ಶಾಂತಿ ಪ್ರಿಯರು ಹಿಂದೂಗಳು. ಆದರೆ ಕೃಷ್ಣ ಭಗವದ್ಗೀತೆ ಸ ಉಪದೇಶ ಮಾಡಿದ್ದು ಎಲ್ಲಿ? ಭಗವದ್ಗೀತೆ ಉಪದೇಶ ಮಾಡಿದ್ದು ಕುರುಕ್ಷೇತ್ರದಲ್ಲಿ. ಅರ್ಜುನ ಹೇಳ್ತಾ ಇದ್ದ, ಕೃಷ್ಣ ನಾನು ಯುದ್ಧ ಮಾಡೋದಿಲ್ಲ, ನಾನು ಕೊಲ್ಲೋದಿಲ್ಲ, ರಕ್ತಪಾತ ಯಾಕೆ ಅಂತ. ಕೃಷ್ಣ ಉಪದೇಶ ಮಾಡಿದ ಮೇಲೆ ಅದೇ ಅರ್ಜುನ ಎದ್ದು ನಿಂತು, ಕೃಷ್ಣ ಕರಿಷ್ಯೇ ವಚನಂತವ, ನೀನ್ ಏನ್ ಹೇಳ್ತೀಯೋ ಅದನ್ನ ನಾನು ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳ್ತಾನೆ. ಆದ್ದರಿಂದ ನಾವು ಹಿಂದೂಗಳು ಶಾಂತಿಪ್ರಿಯರು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತವ್ರು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುವಂತವ್ರು, ಎಲ್ಲರೂ ನಮ್ಮ ವಸುಧೈವ ಕುಟುಂಬಕಂ ಅಂತ ಹೇಳುವಂತವ್ರು. ಆದ್ರೆ ಅದೇ ನಿಟ್ಟಿನಲ್ಲೇ ಯಾರು ನಮ್ಮನ್ನ ನಮ್ಮ ಮೇಲೆ ಹಲ್ಲೆ ಮಾಡಿದರೆ ಅದಕ್ಕೆ ಆತ್ಮರಕ್ಷಣೆಯಾಗಿ ಆಗಿ ನಾವೆಲ್ಲರೂ ಸಂಘದಿಂದ ಒಟ್ಟಿಗೆ ಇದ್ದು ಒಗ್ಗಟ್ಟಿನಿಂದ ಎದುರಿಸಬೇಕು. ಆಗಲೇ ನಮ್ಮ ಒಗ್ಗಟ್ಟಿನಲ್ಲೇ ಶಕ್ತಿ ಇದೆ ಅನ್ನುವಂಥದ್ದು ತೋರಿಸಿದ್ದೆ ಶ್ರೀ ಚೈತನ್ಯ ಮಹಾಪ್ರಭುಗಳು. ಅವರು ಅದರಿಂದಾನೇ ಅವರು ಸಂಕೀರ್ತನ ಆಂದೋಲನವನ್ನು ಶುರು ಮಾಡಿದ್ದು. ಅದೇ ರೀತಿ ಅದನ್ನ ಇಪ್ಪತ್ತನೆಯ ಎಳೆ ವಯಸ್ಸಿನಲ್ಲಿ ಆ ವೃದ್ಧಾಪ್ಯದಲ್ಲಿ ಅಭಯ ಚರಣಾರವಿಂದರು ಅಭಯರಾಗಿ ಭಕ್ತಿ ವೇದಾಂತ ಸ್ವಾಮಿಗಳು ಬಂಗಾಳದಿಂದ ಎಪ್ಪತ್ತನೇ ವಯಸ್ಸಿನಲ್ಲಿ ಯಾವಾಗ ಎಲ್ಲರೂ ರಿಟೈರ್ಮೆಂಟ್ ತಗೊಂಡು ಮನೆಯಲ್ಲಿ ಕೂತ್ಕೋತಾರೋ, ಮಠದಲ್ಲಿ ಕೂತ್ಕೋತಾರೋ, ಆ ವಯಸ್ಸಿನಲ್ಲಿ ಅವರು ಭಾರತದಿಂದ ಸಮುದ್ರವಾಚಕ್ಕೆ ಹೋಗಿ ಹತ್ತು ಸಾವಿರ ಭಕ್ತರನ್ನು, ಬೇರೆ ದೇಶದವರು, ಬೇರೆ ಮತದವರು ಅಂತವರನ್ನ ಕೃಷ್ಣನ ಭಕ್ತರನ್ನಾಗಿ ಮಾಡಿ ಅವರ ಮೂಲಕ ನಮ್ಮ ಭಾರತೀಯರಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಮೂಡಿಸಿ ಪ್ರಪಂಚಕ್ಕಾದ್ಯಂತ ಹರಿನಾಮ, ಕೃಷ್ಣ ಪ್ರಸಾದ ಮತ್ತು ಶಾಂತಿಯ ಸಂದೇಶ ನೀಡಿದ್ದಾರೆ. ಅಂತಹ ಭಕ್ತರಿಗೆ ಇವತ್ತು ಇಂತಹ ವಿಕಟ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ನಾವೆಲ್ಲರೂ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ನೀವೆಲ್ಲ ನಿಂತಿದ್ದೀರಾ, ನೀವೆಲ್ಲ ನಮ್ಮ ಜೊತೆ ಇದ್ದೀರಾ, ಇಸ್ಕಾನ್ ಸಂಸ್ಥೆಯ ಜೊತೆ, ಆ ಕೃಷ್ಣನ ಭಕ್ತರ ಜೊತೆ ನೀವೆಲ್ಲ ನಿಂತಿದ್ದೀರಾ ಅನ್ನೋದಕ್ಕೆ ಅನ್ನೋದನ್ನ ನೋಡಿ ನನಗೆ ಹೃದಯ ತುಂಬಿ ಬರ್ತಾ ಇದೆ. ಆದ್ರಿಂದ ನಾನು ಹೃದಯ ಪೂರ್ವಕವಾಗಿ ನಿಮಗೆಲ್ಲರಿಗೂ ನಮಸ್ಕರಿಸ್ತಾ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಈ ಸಂಕೀರ್ತನ ಯಜ್ಞ ಕೊನೆಯದಾಗಿ ಒಂದೇ ಒಂದು, ನಿಮ್ಮ ಎಲ್ಲರ ಬಗ್ಗೆ ಎಲ್ಲರೂ ಒಂದೊಂದು ಘೋಷಣೆ ಹೇಳಿದ್ರು, ಅದೆಲ್ಲ ಬಹಳ ಒಳ್ಳೆಯ ಘೋಷಣೆ. ಆದ್ರೆ ನಾ ಹೇಳೋದು ಸಂಘದವರು ಹೇಳುವಂಥದ್ದು ಮಾತು, ಸಂಘೋ ಶಕ್ತಿ ಕಲಿಯುಗೆ. ಅದಕ್ಕೆ ಸ- ಈ ಸಂಘದಿಂದಾನೇ ನಡೆಯುವಂಥದ್ದು ಸಂಕೀರ್ತನೆ. ಆ ಸಂಕೀರ್ತನೆಯ ಮಂತ್ರವೇ ಹರೇ ಕೃಷ್ಣ ಮಂತ್ರ. ಎಲ್ಲರೂ ನನ್ನ ಜೊತೆ ಮೂರು ಬಾರಿ ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಹರಿನಾಮ ಸಂಕೀರ್ತನ ಜನಕ ಶ್ರೀ ಚೈತನ್ಯ ಮಹಾಪ್ರಭು ಕೀ ಜೈ.
ಜೈ.
ಸಂಕೀರ್ತನ ಆಚಾರ್ಯ ಶ್ರೀಲ ಭಕ್ತಿವೇದಾಂತ ಸ್ವಾಮಿ ಅಭಯ ಚರಣಾರವಿಂದ ಶ್ರೀಲ ಪ್ರಭುಪಾದ ಕೀ ಜೈ.
ಜೈ.
ಭಾರತ್ ಮಾತಾ ಕೀ ಜೈ.
ಜೈ.
ಸನಾತನ ಹಿಂದೂ ಧರ್ಮ ಕೀ ಜೈ.
ಜೈ.
ಹರೇ ಕೃಷ್ಣ.